ಹಿಂದೂ ಸಂಪ್ರದಾಯದಲ್ಲಿ ಭದ್ರಕಾಲವನ್ನು ಶುಭ ಕಾರ್ಯ ಮಾಡುವುದಕ್ಕೆ ನಿಷಿದ್ಧವಾದ ಸಮಯವೆಂದು ಪರಿಗಣಿಸಲಾಗುತ್ತದೆ. ಈ ಭದ್ರ ಎಂದರೆ ಯಾರು? ಭದ್ರ ಕಾಲದಲ್ಲೇಕೆ ಶುಭ ಕಾರ್ಯ ಮಾಡುವುದು ನಿಷಿದ್ಧವಾಗಿರುತ್ತದೆ? ಭದ್ರಕಾಲದ ಕುರಿತು ನೀವು ತಿಳಿದುಕೊಳ್ಳಬೇಕಾದ ವಿಚಾರಗಳಿವು. ಪಂಚಾಂಗದತ್ತ ಕಣ್ಣೆತ್ತಿ ನೋಡಿದಾಗ ನಿಮಗೆ ಭದ್ರಕಾಲ ಇರುವುದನ್ನು ನೋಡಿರಬಹುದು. ಕೆಲವೊಂದು ಮಂಗಳಕರ ದಿನದಂದು ಭದ್ರಕಾಲದಲ್ಲಿ ಕೆಲಸಗಳನ್ನು ಮಾಡಬಾರದು ಎನ್ನುವ ನಂಬಿಕೆಯಿದೆ. ಅದರಲ್ಲೂ ದೀಪಾವಳಿ, ರಕ್ಷಾಬಂಧನದಂತಹ ಹಬ್ಬಗಳಲ್ಲಿ ಮತ್ತು ವ್ರತಗಳಲ್ಲಿ ಭದ್ರಕಾಲದ ಸಮಯದಲ್ಲಿ ಪೂಜೆಯನ್ನು ಮಾಡಬಾರದು ಎನ್ನುವ ನಂಬಿಕೆಯಿದೆ. ಇದೆಲ್ಲ ಓದಿದ ಮೇಲೆ ನಿಮಗೆ ಭದ್ರಕಾಲ ಎಂದರೆ ಏನು ಎನ್ನುವ ಪ್ರಶ್ನೆ ಸೃಷ್ಟಿಯಾಗಿರಬಹುದು. ಭದ್ರಕಾಲದಲ್ಲಿ ಶುಭ ಕಾರ್ಯ ಮಾಡುವುದನ್ನು ಏಕೆ ನಿಷೇಧಿಸಲಾಗಿದೆ? ಭದ್ರಕಾಲದ ಮಹತ್ವ ಮತ್ತು ಈ ಅವಧಿಯ ಕುರಿತು ಒಂದಿಷ್ಟು ಮಾಹಿತಿ ಹೀಗಿದೆ. ಭದ್ರ ಯಾರು? ಭದ್ರ ಎಂದರೆ ಒಂದು ಕನ್ಯೆ, ಅಂದರೆ ಒಂದು ಹುಡುಗಿ. ಪೌರಾಣಿಕ ನಂಬಿಕೆಯ ಪ್ರಕಾರ ಭದ್ರಳು ಸೂರ್ಯದೇವ ಮತ್ತು ಛಾಯಾದೇವಿಯ ಮಗಳು ಹಾಗೂ ಶನಿದೇವನ ಸಹೋದರಿ. ಈಕೆ ತನ್ನ ಸಹೋದರ ಶನಿಯಂತೆ ಅತಿಯಾದ ಕೋಪವನ್ನು ಹೊಂದಿದವಳಾಗಿದ್ದಳು. ಎಲ್ಲಾ ಕೆಲಸಕ್ಕೂ ಕೋಪವನ್ನೇ ಮುಂದಿಡುತ್ತಿದ್ದಳು. ರಾಕ್ಷಸ ಸಂಹಾರಕ್ಕಾಗಿ ಭದ್ರಳ ಜನನವಾಗುತ್ತದೆ. ಆದರೆ ಭದ್ರಳು ಇದಕ್ಕೆ ವಿರುದ್ಧವಾಗಿ ದೇವತೆಗಳಿಗೆ ಶುಭ ಕಾರ್ಯದಲ್ಲಿ ತೊಂದರೆಯನ್ನುಂಟು ಮಾಡಲು ಪ್ರಾರಂಭಿಸಿದಳು. ಇದರಿಂದ ಕೋಪಗೊಂಡ ದೇವತೆಗಳು ಬ್ರಹ್ಮದೇವನ ಬಳಿ ತಮ್ಮ ಸಂಕಷ್ಟವನ್ನು ಹೇಳಿಕೊಂಡರು. ಭದ್ರನನ್ನು ತಡೆಯಲು ಬ್ರಹ್ಮನು ಏನು ಮಾಡಿದನು? ದೇವತೆಗಳ ಸಂಕಷ್ಟವನ್ನು ಪರಿಹಾರ ಮಾಡುವುದಕ್ಕಾಗಿ ಬ್ರಹ್ಮದೇವನು ಮುಂದಾಗುತ್ತಾನೆ. ಆಗ ಬ್ರಹ್ಮದೇವನು ಭದ್ರಳನ್ನು ಕುರಿತು, ಭದ್ರ, ನೀನು ಮಾಡುತ್ತಿರುವ ಕೆಲಸ ಸರಿಯಲ್ಲ. ನೀನು ಯಾವಾಗಲೂ ಎಲ್ಲರಿಗೂ ತೊಂದರೆ ನೀಡುವುದನ್ನು ದೇವರು, ಮನುಷ್ಯರು, ರಾಕ್ಷಸರು ಮಾತ್ರವಲ್ಲ, ನಿಸರ್ಗವೂ ಒಪ್ಪುವುದಿಲ್ಲ. ಆದರೆ ನೀನು ಜನಿಸಿರುವುದೇ ಆ ಕಾರಣಕ್ಕಾಗಿ ಎಂದಾದ ಮೇಲೆ ಕೆಲವೊಂದು ನಿಯಮಗಳನ್ನು ಕೂಡ ನೀನು ಪಾಲಿಸಬೇಕಾಗುತ್ತದೆ ಎಂದು ಹೇಳುತ್ತಾನೆ. ನಂತರ ಭದ್ರಳಿಗೆ ನೀನು ಎಲ್ಲಾ ಸಮಯದಲ್ಲಿ ಎಲ್ಲರಿಗೂ ತೊಂದರೆ ನೀಡಲು ಸಾಧ್ಯವಿಲ್ಲ, ಬದಲಾಗಿ ಕೆಲವು ವಿಶೇಷ ಸಂದರ್ಭಗಳಲ್ಲಿ ಮಾತ್ರ ಮನುಷ್ಯರಿಗೆ, ದೇವತೆಗಳಿಗೆ ಅಥವಾ ರಾಕ್ಷಸರಿಗೆ ನೋವುಂಟು ಮಾಡಲು ಸಾಧ್ಯವೆಂದು ಹಾಗೂ ನಿನ್ನನ್ನು ಗೌರವಿಸದವರಿಗೆ ನೀನು ಅವರ ಕಾರ್ಯವನ್ನು ಅಡ್ಡಿಪಡಿಸಬಹುದು, ಆದರೆ ಎಲ್ಲರ ಕೆಲಸವನ್ನು ಯಾವಾಗಲೂ ನಿಲ್ಲಿಸಲು ಸಾಧ್ಯವಿಲ್ಲ ಎಂದು ಹೇಳುತ್ತಾನೆ. ಭದ್ರಾ ಪದದ ಅರ್ಥವೇನು? ಭದ್ರಕಾಲವನ್ನು ಅರ್ಥಮಾಡಿಕೊಳ್ಳಲು ಮೊದಲು ಹಿಂದೂ ಕ್ಯಾಲೆಂಡರ್ನ ಪ್ರಮುಖ ಭಾಗಗಳನ್ನು ಅರ್ಥಮಾಡಿಕೊಳ್ಳುವುದು ಬಹಳ ಮುಖ್ಯ. ಹಿಂದೂ ಕ್ಯಾಲೆಂಡರ್ನಲ್ಲಿ 5 ಮುಖ್ಯ ಭಾಗಗಳಿವೆ. ಈ ಮುಖ್ಯ ಭಾಗಗಳು ತಿಥಿ, ವಾರ, ಯೋಗ, ನಕ್ಷತ್ರ ಮತ್ತು ಕರಣವಾಗಿದೆ. ಭದ್ರ ಕೂಡ ಪಂಚಾಂಗದೊಂದಿಗೆ ಸಂಬಂಧ ಹೊಂದಿದೆ. ಭದ್ರ ಎಂಬ ಪದದ ಅರ್ಥವನ್ನು ನಾವು ಅರ್ಥಮಾಡಿಕೊಂಡರೆ ಇದರರ್ಥ ಕಲ್ಯಾಣವನ್ನು ತರುವವನು. ಆದರೆ ಹೆಸರಿಗೆ ವಿರುದ್ಧವಾಗಿ ಭದ್ರಕಾಲದಲ್ಲಿ ಶುಭ ಕಾರ್ಯಗಳನ್ನು ಮಾಡುವುದನ್ನು ನಿಷೇಧಿಸಲಾಗಿದೆ. ಭದ್ರ ಯಾವಾಗ ಭೂಮಿಯಲ್ಲಿ ನೆಲೆಸುತ್ತಾಳೆ?
ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಚಂದ್ರನು ಕರ್ಕ, ಸಿಂಹ, ಕುಂಭ ಅಥವಾ ಮೀನ ರಾಶಿಯಲ್ಲಿದ್ದಾಗ ಭದ್ರನು ಭೂಮಿಯ ಮೇಲೆ ನೆಲೆಸುತ್ತಾನೆ ಮತ್ತು ಭದ್ರಳು ಈ ಸಮಯದಲ್ಲಿ ಮನುಷ್ಯರಿಗೆ ಹಾನಿಯನ್ನುಂಟು ಮಾಡುತ್ತಾಳೆ. ಇದಲ್ಲದೆ ಭದ್ರಳು ವಿವಿಧ ರಾಶಿಚಕ್ರ ಚಿಹ್ನೆಗಳ ಪ್ರಕಾರ ಮೂರು ಲೋಕಗಳಲ್ಲಿ ತನ್ನ ಸಂಚಾರವನ್ನು ಕೈಗೊಳ್ಳುತ್ತಾಳೆ. ಭದ್ರ ಭೂಮಿಯಲ್ಲಿ ನೆಲೆಸಿರುವಾಗ ಎಲ್ಲಾ ರೀತಿಯ ಶುಭ ಕಾರ್ಯಗಳನ್ನು ಮಾಡುವುದನ್ನು ನಿಷೇಧಿಸಲಾಗುತ್ತದೆ. ಭದ್ರ ಕಾಲದಲ್ಲಿ ಯಾವ ಶುಭ ಕಾರ್ಯ ಮಾಡಬಾರದು? ಪೌರಾಣಿಕ ನಂಬಿಕೆಗಳ ಪ್ರಕಾರ ಭದ್ರ ಕಾಲದಲ್ಲಿ ಶುಭ ಕಾರ್ಯಗಳನ್ನು ಮಾಡುವುದು ನಿಷಿದ್ಧವಾಗಿರುತ್ತದೆ. ಭದ್ರಕಾಲದಲ್ಲಿ ವಿವಾಹ, ಹೊಸ ವ್ಯಾಪಾರ ಪ್ರಾರಂಭ, ಕೈಗೆ ರಕ್ಷಾಸೂತ್ರ ಮುಂತಾದ ಶುಭ ಕಾರ್ಯಗಳನ್ನು ಮಾಡುವುದು ನಿಷಿದ್ಧವಾಗಿರುತ್ತದೆ. ಆದರೆ ದೇವರ ಆರಾಧನೆ, ಪೂಜೆ ಮತ್ತು ಹೋಮ ಹವನವನ್ನು ಮಾಡಬಹುದಾಗಿದೆ. ಭದ್ರಕಾಲದಲ್ಲಿ ಮದುವೆ ಅಥವಾ ಹೊಸ ವ್ಯವಹಾರವನ್ನು ಪ್ರಾರಂಭಿಸುವುದು ಅದೃಷ್ಟವನ್ನು ತರುವುದಿಲ್ಲ ಎನ್ನುವ ನಂಬಿಕೆಯಿದೆ.